ಕೆಲಸ ಮುಗ್ಸೋದ್ ಮನಿಗ್ ಏನ್ರಿ, ಮನ್ಯಾಗ ಯಾರಿಲ್ರಿ, ಕಿಲ್ಲಿ ಹಾಕೊಂಡ್ ಹೋಗಿದಾರ. ಏನ್ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to ಮನೆ ಬ್ಲಾಗ್. ಮುಂಜಾನೆ ನಾಷ್ಟ ಮಾಡಿ ಡಬ್ಬೆ ಕತ್ಕೊಂಡು ಆಟಕ್ಕೆ ಬಂದೇವ್ರ ನಾವ. ಇದ್ ನೋಡ್ರಿ, ಕ್ಯಾಂಪನ್ನ ಬಂದ ತೊಯ್ದು ಬಂದಾರಿ. ಇನ್ನೊಂದ್ ಇಬ್ರು ಮಂದಿ ಬರೋದಾರ್ರಿ, ಅವ್ರು ಬಂದಂತ್ರ ಕೆಲ್ಸ ಹೋಗ್ತಾರ ನಾವ. ಇವತ್ತು ಮುಂಜಾನೆ ಯಾವಾಗ ಲೇಟ್ ಆತು, ಅದಕ್ಕೆ ಡೈರೆಕ್ಟ್ ಬಂದೇನ್ರಿ. ಅತ್ತ ನಾಷ್ಟ ಮಾಡಿ ಡಬ್ಬಿ ಕಟ್ಕೊಂಡ್ ಈ ಕಡೆ ನೋಡ್ರಿ. ಗೈಸ್, ಕೆಲಸ ಮ್ಯಾಗ ಬಂದವ್ರಿ, ಕೊಟ್ಟಾಳ ಕೆಲ್ಸ ಮ್ಯಾಗ. ಹೊಲ್ದಾಗ ಹೊಲ್ದಾಗ ಐತ್ರಿ, ನಿಮಗ್ ಬರ್ತಿದ್ರಿ ಎಲ್ಲ ವಿಡಿಯೋದ ನೋಡಿದಿರಿ ನೀವ. ಇದ್ ನೋಡ್ರಿ, ಎಲ್ಲಾರು ಒಂದೊಂದ್ ನೋಡ್ರಿ. ಈಗ ಹೋಗಿ ಅರಿವಿ ಬದಲಾಯಿಸಿ ತಯಾರಾತೀವ್ರಿ, ಕೆಲಸ ಚಾಲು ಮಾಡ್ತೀವಿ ಹೋಗಿ. ಯಾಕಂದ್ರೆ ಟೈಮ್ ಭಾಳ ಆಗಿತ್ತು ಇವತ್ತ. ನಿನ್ ಶುಕ್ರವಾರ ಎಲ್ಲರೂ ಸುಟ್ಟಿ ಮಾಡ್ರು, ಶನಿವಾರ ಬರೋದಾಗ ಅಂದ್ರೆ ಕಂಡಪಟ್ಟ ಟೈಮ್ ಮಾಡ್ತಾರ್ರಿ. ಗೈಸ್, ಇದ್ ನೋಡ್ರಿ, ಕತ್ಲೆ ಆಗೈತಿ. ನಮ್ಮ ಅಮ್ಮದ ಬೈ ರೀ ನೋಡ್ರಿ, ಕತ್ಲ್ಯಾಗ ಮಾಡದಾರ ಕೆಲ್ಸ ಹಂಗ. ಹಾ
मेरा काम गरम
ಹಾ ವಾಂಡ ಇಂಜಿನ್ ತುಮಿ
घर में होते ना कर काम है अरे
ಒಳಮಕರಿ.
मामा करिए था मामा ले था नहीं करी काय.
ಹಾ ಪರ್ಸನ್ನ ಇಲ್ಲಿ ಮಾಡಿದಾರ ಗಾಡಿ, ಐದು ಗಾಡಿ ಮಾಡಿದಾರು. ನಾ ತೊಯ್ದು ಇಲ್ಲಿ ಮಾಡಿದ್ವಿ ನೋಡ್ರಿ. ತೊಯ್ದು ಸ್ಪಂಜ್ ಹೊಡ್ಯದ.
मेरा नाम ले तुमने, मेरा नाम ले तुमने.
ಇನ್ನೊಂದ್ ಸ್ವಲ್ಪ ಮಾಲ್ ಐತ್ರಿ, ಮಾಲ್ ಐತಿ, ಟೈಮ್ ಬಿ ಆಗೈತ್ರಿ ಖರೆ. ಏನ್ ಮಾಡ, ಮಾಲ್ ಮುಗಿಸಿ ಹೋಗ್ಬೇಕ್ರಿ. ನಾಯಕ ಸಾಮಾನ್ ತೊಳ್ಕೊಳದ. ಅಮ್ಮದ್ ಬಾಯ್ ಗಜಮತ್ಯ.
हाँ वही मैं Suraj
ಹಾ, ಅಕ್ಕಿರಿಟಿ ಜಿ ವಾಂಡ
ताकत नहीं.
ಲಾವ ತಾಕತ್.
ए
ಗೈಸ್, ಕೆಲ್ಸ ಸುಟ್ಟಿ ಆತ್ರಿ. ಇದ್ ನೋಡ್ರಿ, ಇವ್ರಿಬ್ರು ತಯಾರಾಗದರು, ಅಲ್ಲಿ ಒಬ್ರು ಸಾಮಾನ್ ತೊಳೆದರು. ಕತ್ಲಾಗೈತಿ, ಏನ್ ಕಾಣ್ಮತ್ತು. ಈಗ ಬ್ಯಾಟ್ರಿ ಹೆಚ್ಚ್ರಿ ಏನ್ ಕಾಣ್ಮತ್ತು.
Let तो लगा दिया ये मेरे को बोला
ಸೂಟಿ ಮಾಡಕ್ ಕತ್ಲಿ ಆಗೈತ್ರಿ ಬಾಳ. ಟೈಮ್ ಆತ್ರಿ ಸುಟ್ಟಿ ಮಾಡಕ. ಮಾಲ್ ಒಂದ್ ಭಾಳ ಉಳಿದಿತ್ತು.
अंदर में कजमा.
ಈಗ ಸಾಮಾನ್ ತೊಳೆದಾರ ನೋಡ್ರಿ. ನಾವ್ ಅನ್ಕ ಕೈಕಾಲ್ ತೊಳ್ಕೊಂಡ್ ತಯಾರಾಗಿದ್ವಿ ಈಗ ಅರಿವಿ ಬದ್ಲಾಯಿಸಿ. ಕೆಲ್ಸ ಮುಗ್ಸೋದ್ ಮನಿಗ್ ಏನ್ರಿ, ಮನ್ಯಾಗ ಯಾರಿಲ್ರಿ, ಕಿಲ್ಲಿ ಹಾಕೊಂಡ್ ಹೋಗಿದಾರ. ಏನ್ ಮತ್ತೆ ಕರೆ ಡಾನ್ಸ್ ಕ್ಲಾಸ್ ಹೋಗ್ಬೇಕು. ಇದ್ ನೋಡ್ರಿ ಗೈಸ, ಮನ್ಯಾಗ ಕಿಲ್ಲಿ ಹಾಕೊಂಡ್ ಹೋಗಿರು. ಯಾನೆಲ್ಲ ಸರ್ಗಳಿಗೆ ಫೋನ್ ಹಚ್ಚಿ ಹೊರಗ ಅಡ್ಡಾಡದನ್ರಿ ಅವ್ರ ಸಂಗಟ. ಈಗ ಮನ್ಯಾಗ ಫೋನ್ ಹಚ್ಚಿರು ಬಾ ಅಂತೇಳಿ. ಈಗ ಹೋಗಿ ಅವ್ರಿಗೆ ಕರ್ಕೊಂಡ್ ಮನಿಗ್ ಹೋಗ್ತೇನ್ರಿ. ಮತ್ತ ಊರಾಗ ಏನ್ ಮನಿಗ್ ಬೈನ್ರಿ, ಬರ್ತಾ ಇವ್ರು ಕರ್ಕೊಂಡ್ ಬನ್ನಿ. ಇವ್ರ ಕಿಲ್ಯಾಕ್ ಹೋಗಿರಲ್ಲ, ನಾ ಕೆಲಸದಿಂದ ಬೈ ನಾವ್ ಈಗ ಬೈನ್ರಿ. ಇವ್ರು ಎಲ್ಲಿ ಹೋಗಿರಪ್ಪ ಅಂದ್ರಿ, ಇವ್ರು ಹೋಗಿರು ಅಲ್ಲಿ ಹಿಂದೂ ಸಮ್ಮೇಳನ ಇತ್ತಲ್ಲ, ಅಲ್ಲಿ ಹೋಗಿರ್ರಿ ಅವ್ರ ಫಂಕ್ಷನ್ಕ.
और पीछे भी देखो.
ಇನ್ನ ಮನಿ ಮಾಲಕರು ನಡ್ಕೊತ ಬರದಾರು. ನಾವ್ ಮುಂದೆ ಗಾಡಿ ಮ್ಯಾಗ ಬಂದೆವು. ಅವ್ರು ಬಂದ್ ಕಿಲ್ಲಿ ತೆಗ್ಯಾರ. ಕಿಲ್ಲಿ ಅವ್ರ ಕಡೆ, ನಮ್ಮ ಕಡೆ ಇಲ್ಲ.
टॉर्च दिखाइए इसके अंदर, थोड़ा टॉर्च ये
ಇಲ್ಲೇ ಟಾರ್ಚ್ ದಿಖಾದಿ ಇಲ್ಲಿ. ಬರ್ತಾ ಕುರ್ಕುರೆ ತಗೊಂಡ್ ಬಂದಿದೆ. ಕುರ್ಕುರೆ ಏನ್ ಹುಡ್ಕ್ಯಾಡದ? क्या कर रहा गिर गया तो क्या ढूंढ रहे खजाना?
खजाना मैं अपने खता खोला। मेरे के अंदर ये निकला, ये क्या है?
क्या निकला?
क्या है ये? मुझे कुछ अच्छा सा रखना पैसे।
ನೋಡ್ರಿ ಗೈಸ್, ಈಗ ಬಂದ್ ಇದ್ ನೋಡ್ರಿ ಗೈಸ್, ಈಗ ಬಂದ್ ಬಾಗಲ ತೆಗದ್ ಲೈಟ್ ಹಚ್ಚಿರ್ರಿ. ಈಗ ನಾನು ಒಳಗ್ ಹೊಂಟಿದೇನ್ರಿ. ಬರ್ತಾ ಗೋಧಿ ಹಿಟ್ಟಾಡ್ ತಗೊಂಡ್ ಬಂದೇನ್ರಿ. ಕಿಸ್ನೆ ಚೂನ ಲಗ? ಹಾ, ನಿಮ್ ಗಿಫ್ಟ್ ಸಿಕ್ಕಿಲ್ಲ ಅಂದ್ರೆ ಚುನ್ನ ಹಚ್ಚಿರತ್ತ ನೋಡ್ರಿ ಅವ್ನಿಗೆ.
मुझे आपको
ಇವತ್ತಿನ ವಿಡಿಯೋ ಇಲ್ಲೇ ಮುಗ್ಸುನ್ರಿ. ವಿಡಿಯೋ ಚಲೋ ಅನ್ಸಿಲ್ಲ ಲೈಕ್, ಫಾಲೋ, ಶೇರ್, ಕಮೆಂಟ್ ಮಾಡ್ರಿ, ತಪ್ಪದೆ ಮಾಡ್ರಿ.
मुझे फिर मैं कुछ।